ಮಾನವ ಸಂಪನ್ಮೂಲ ಬಳಕೆ ಮತ್ತು ಜಾನುವಾರುಗಳ ಸಂರಕ್ಷಣೆಯ ಉದ್ದೇಶಕ್ಕಾಗಿ ಕೋವಿಡ್-19 ಸಂದರ್ಭದಲ್ಲಿ ಕೇಂದ್ರ ಪಶುಸಂಗೋಪನಾ ಇಲಾಖೆ ಮೈತ್ರಿ ಯೋಜನೆ ಜಾರಿಗೊಳಿಸಿದೆ. ಶಿವಮೊಗ್ಗ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ನಿರುದ್ಯೋಗಿ ಯುವಕರಿಗೆ 3 ತಿಂಗಳ ತರಬೇತಿ ಶಿಬಿರವನ್ನು ಇಲಾಖೆಯು ಹಮ್ಮಿಕೊಂಡಿದೆ. ವಿವಿಧ ಭಾಗದ 64 ಅಭ್ಯರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ಪಶುವೈದ್ಯಕೀಯ ಸೇವೆಗಳಾದ ಶುಶ್ರೂಷೆ, ಲಸಿಕೆ, ಕೃತಕ ಗರ್ಭಧಾರಣೆ ಸೇರಿದಂತೆ ವಿಮೆ, ಹೆಚ್ಚಿನ ಹಾಲು ಉತ್ಪಾದಿಸುವ ಕುರಿತು ತರಬೇತಿ ನೀಡಲಾಗುತ್ತಿದೆ.
ಇದು ಕಾರ್ಪಸ್ ಲೂಟಿಯಂ ಅಂತೇಳಿ. ಈ ಕಾರ್ಪಸ್ 16 ದಿವಸಕ್ಕೆ ಮತ್ತೆ ಕಾರ್ಪಸ್ ಲೂಟಿಯಂ ಹೊಡೆದ್ಬಿಟ್ಟು ಅಲ್ಲಿಂದ ಮತ್ತೆ.
ಸರ್ಕಾರವು ಈ ಕೊರೋನಾ
ಶಿಬಿರಾರ್ಥಿ ಕೃಷ್ಣಮೂರ್ತಿ, ಮೈತ್ರಿ ಯೋಜನೆಯಡಿ ನೀಡುತ್ತಿರುವ ಈ ತರಬೇತಿಯಲ್ಲಿ ಹಲವು ವಿಷಯಗಳ ಕುರಿತು ಮಾಹಿತಿ ಒದಗಿಸಲಾಗುತ್ತಿದೆ.
ಎಲ್ಲ ಶಿಬಿರಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವ ಮೂಲಕ ಎಲ್ಲ ರೈತರುಗಳಿಗೆ ಮನಮುಟ್ಟುವಂತೆ
ಇದರಿಂದ ನಿರುದ್ಯೋಗ ಸಮಸ್ಯೆ ನಿವಾರಣೆಯ ಜೊತೆಗೆ ರೈತರಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಪಶುಸಂಗೋಪನೆ ಬಗ್ಗೆ ನಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇದು ತುಂಬ ಅನುಕೂಲವಾಗಿದೆ, ನಮಗೂ ಅನುಕೂಲವಾಗುತ್ತೆ ಮತ್ತು ರೈತರುಗಳಿಗೂ ಅನುಕೂಲವಾಗುವಂಥ ಒಂದು ಯೋಜನೆ ಇದು.
ಕೇಂದ್ರ ಸರ್ಕಾರ ಮೈತ್ರಿ ಕಾರ್ಯಕ್ರಮ ಅಂತ ಟ್ರೈನಿಂಗ್ ಕೊಟ್ಟು ಹಳ್ಳಿ ನಿರುದ್ಯೋಗಿ ಯುವಕರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಮತ್ತೋರ್ವ ಶಿಬಿರಾರ್ಥಿ ಮಹೇಶ್ ತೆಪ್ಪಗೋಡು, ಜಾನುವಾರುಗಳಿಗೆ ಸಂಬಂಧಿಸಿದ ವೈದ್ಯಕೀಯ ಸೇವೆ ಬಗ್ಗೆ ಹೆಚ್ಚಿನ ಮಾಹಿತಿ ದೊರೆಯುತ್ತಿದ್ದು, ಉಚಿತ ತರಬೇತಿ ಜೊತೆಗೆ ಗೌರವಧನ ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
60 ಜನ ಯುವಕರು ಶಿವಮೊಗ್ಗ ತಾಲೂಕಿಂದ. ಇದು ಒಳ್ಳೆ ಕೆಲಸ. ಇದು ಕೇಂದ್ರ ಸರ್ಕಾರ ಈ ಕೊರೋನಾ ಸಂಬಂಧದಲ್ಲಿ ರೈತರಿಗೆ ನೆರವಾಗಲಿ ಅಂತ ಈ ಕೃತಕ ಗರ್ಭಧಾರಣೆ ಟ್ರೈನಿಂಗ್ ಕೊಟ್ಟು ಮನೆ ಬಾಗಿಲಿಗೆ, ಹಳ್ಳಿಯಲ್ಲಿ ಮನೆ ಬಾಗಿಲಿಗೆ ಸೇವೆ, ಪಶುಸಂಗೋಪನಾ ಸೇವೆಯನ್ನು ತಲುಪಿಸ್ತಾ ಇದ್ದೀವಿ ನಾವು. ಮತ್ತು ನಮಗೆ ಸ್ಟೇಪಂಡ್ ಸಹ ಕೊಡ್ತಾ ಇದ್ದಾರೆ ತಿಂಗಳಿಗೆ.
ಭಾರತಕ್ಕೆ ಕೊರೋನಾ ಸಂದರ್ಭದಲ್ಲಿ ಬಂದಂಥ ಸಂಕಷ್ಟ ಜನರಿಗೆ ಮತ್ತು ಜಾನುವಾರುಗಳಿಗೆ ಕೂಡ ಬಂದಿರುತ್ತೆ.
ವರದಳ್ಳಿ ಗೋಶಾಲೆ ಕಾರ್ಯದರ್ಶಿ ಕಾನ್ಲೆ ಶ್ರೀಧರ್, ಕೋವಿಡ್ ಸಂದರ್ಭದಲ್ಲಿ ಜನರ ಜೊತೆ ಜಾನುವಾರುಗಳೂ ಸಂಕಷ್ಟಕ್ಕೆ ಒಳಗಾಗಿದ್ದು, ಮೈತ್ರಿ ಯೋಜನೆಯಿಂದಾಗಿ ಜಾನುವಾರುಗಳ ಸಂರಕ್ಷಣೆಗೆ ಸಹಕಾರಿಯಾಗಿದೆ ಎಂದರು.
ಅದರಲ್ಲೂ ವಿಶೇಷವಾಗಿ ಜಾನುವಾರುಗಳು ಮೂಕ ಪ್ರಾಣಿಯಾಗಿದ್ದು ಅದರ ಬಗ್ಗೆ ಅತ್ಯಂತ ನಿಗವನ್ನು ವಹಿಸಬೇಕಾದ ಕರ್ತವ್ಯ ನಮ್ಮದೆಲ್ಲರದ್ದು ಆಗಿದ್ದು, ಈ ಸಂದರ್ಭದಲ್ಲಿ ಘನ ಸರ್ಕಾರದವರು ನಮ್ಮ ಆಶ್ರಮಕ್ಕೆ, ಇಲ್ಲಿಯ ಗೋಶಾಲೆಗೆ ಒಂದು ಹೆಚ್ಚಿನ ಸಹಾಯವನ್ನು ನೀಡಿರುತ್ತಾರೆ.
ಅದರಲ್ಲಿ 47 ಜನ ಭಾಗವಹಿಸಿದ್ದಾರೆ.
ಇಲಾಖೆ ಉಪನಿರ್ದೇಶಕ ಡಾ ಟಿಎಂ ಸದಾಶಿವ್, ಗ್ರಾಮೀಣ ಭಾಗದಲ್ಲಿನ ಅಭ್ಯರ್ಥಿಗಳಿಗೆ ತರಬೇತಿ ನೀಡಲಾಗುತ್ತಿದ್ದು, ನಿರುದ್ಯೋಗಿ ಯುವಜನರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಅವರಿಗೆ ಕೃತಕ ಮಾಡೋದು, ಲಸಿಕೆ ಮಾಡ್ತಕ್ಕಂಥದ್ದು, ವಿಮೆ ಮಾಡ್ತಕ್ಕಂಥದ್ದು, ರಿಜಿಸ್ಟ್ರೇಷನ್, ಜಾನುವಾರುಗಳ ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ತರಬೇತಿ ಕೊಟ್ಬಿಟ್ಟು ಅವರಿಗೆ ಮೂಲವಾಗಿ ಏನು ಹಳ್ಳಿಗಳಲ್ಲಿ ನಮ್ಮ ಸಂಸ್ಥೆಗಳು ಇಲ್ವೋ ಅಂಥ ಕಡೆಗಳಲ್ಲಿ ರೈತರಿಗೆ ಕೂಡಲೇ ಫಸ್ಟ್ ಏಡ್ ಕೊಡುವುದು ಮತ್ತು ಲಸಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಈ ಯೋಜನೆಯನ್ನು ಜಾರಿ ಮಾಡಿದ್ದೀವಿ. ಈಗಾಗಲೇ ಅವರು ತರಬೇತಿಯನ್ನು ಪಡೀತಾ ಇದ್ದಾರೆ 47 ಜನ. ಅವರಿಂದ ಈ ಕೋವಿಡ್ ಸಮಯದಲ್ಲಿ ನಮ್ಮ ರೈತರಿಗೆ ಬಹಳ ಉಪಯುಕ್ತವಾಗ್ತಾ ಇದೆ.